ಷಟುಸ್ಥಲದ ಮರ್ಮವನು ಸ್ಫುಟವಾಗಿ ತಾನರಿದು, ಷಟುಸ್ಥಲದ ಮರ್ಮವನು ಸ್ಫುಟವಾಗಿ ತಾನರಿದು, ದಿಟವಾಗಿ ನಂಬಿ ನಡೆದಿಹರೇ, ದಿಟವಾಗಿ ನಂಬಿ ನಡೆದಿಹರೇ, ಇಹದಲ್ಲಿ ಘಟಿಸುವುದು ಮುಕ್ತಿ ಸರ್ವಜ್ಞ.
ಘಟಿಸುವುದು ಮುಕ್ತಿ ಸರ್ವಜ್ಞ.
ಗುರುಲಿಂಗ ಜಂಗಮವು ಹರನೊಲಿದ ರೂಪೆಂದು ಗುರುಲಿಂಗ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ತಂದೆಯನ್ನ ಎನ್ನ ಹೊರಮಂದಿರದಲ್ಲಿ ಜ್ಞಾಪಿಸಿಕೊಂಡು ಅವರ ಪಾದಾರವಿಂದಗಳಿಗೆ ಪೊಡಮಟ್ಟು ಈ ಮಹಾಮನೆಯ ಶ್ರೀ ಗುರು ಬಸವ ಮಹಾಮನೆಯ ಕರ್ತೃಗಳಾದಂಥ ನಿಸರ್ಗ ಚಿಕಿತ್ಸೋ ಡಾಕ್ಟರ್ಗಳಾದಂಥ ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಬಸವಾನಂದಪ್ಪಾಜಿಯವರ ಪಾದಾರವಿಂದಗಳಲ್ಲಿ ಪೊಡಮಟ್ಟು ಜಗತ್ತಿನ ಎಲ್ಲ ದಾರ್ಶನಿಕರನ್ನ ಹೃದಯದಲ್ಲಿ ಸ್ಮರಿಸುತ್ತಾ ಈಗ ಚಿಂತನವನ್ನು ಮಾಡ್ತಾ ಇದ್ದೇವೆ. ಅದಕ್ಕಿಂತ ಪೂರ್ವದಲ್ಲಿ ಒಂದು ವಚನ. ಬಸವ ನಿಮ್ಮಯ ಮಹಿಮೆ ಉಸುರಲೆನ್ನಳವಲ್ಲ, ಪಶುಪತಿಯ ಪಾದವನು ಕಂಡೇ ದೇವಾ. ಬಸವ ನಿಮ್ಮಯ ಮಹಿಮೆ ಉಸುರಲೆನ್ನಳವಲ್ಲ, ಪಶುಪತಿಯ ಪಾದವನು ಕಂಡೇ ದೇವಾ. ನಿಮ್ಮ ಪಾದವು ಸೋಂಕಿ ಬ್ರಹ್ಮ ಲಿಖಿತವು ಬಿಟ್ಟು ಹಮ್ಮು ಬಿಟ್ಟೋಡಿತ್ತು ನಿಮ್ಮ ಕಂಡು. ಗುರುಲಿಂಗ ಜಂಗಮದ ಒಲವ ತಿಳಿಸಿದಿರಿ, ಪರವಸ್ತು ನೀವೆನ್ನ ಪ್ರಾಣವಾಗಿ. ಪರಿಪರಿಯ ವಚನದಲ್ಲಿ ಪರಮಾಮೃತವನ್ನು ತುಂಬಿ ಪರಿಣಾಮ ತೋರಿದಿರಿ ಮನಸ್ಸಿನಲ್ಲಿ. ಬಸವ ನಿಮ್ಮಯ ಮಹಿಮೆ ಉಸುರಲೆನ್ನಳವಲ್ಲ, ಪಶುಪತಿಯ ಪಾದವನು ಕಂಡೇ ದೇವಾ.
ಎನ್ನವನು ಇವನೆಂದು ಮನ್ನಿಸಿ ಕರೆದನಗೆ ಚೆನ್ನಾಗಿ ಪೇಳಿದಿರಿ ಗುರುಸ್ವಾಮಿಯೇ. ಎತ್ತ ಹೋದರು ಬೆನ್ನು ಹತ್ತಿ ಬರುವೆನು ಗುರುವೇ, ನಿತ್ಯ ನಿತ್ಯ ಶಿಕ್ಷಾ ಮಾಡೋ ಕಂದ. ಚಿತ್ತವಲ್ಲಭ ಗುರುವೇ ಸತ್ಯ ಶರಣರ ಬಳಿಗೆ ಒತ್ತೊತ್ತಿ ಕರೆದನ್ನ ಒಪ್ಪಿಸಯ್ಯ. ಬಸವ ನಿಮ್ಮಯ ಮಹಿಮೆ ಉಸುರಲೆನ್ನಳವಲ್ಲ, ಪಶುಪತಿಯ ಪಾದವನು ಕಂಡೆ ದೇವಾ. ಯಾರು ಎನಗೆಂದು ಕೇಳಿದರೆ ಮಾರಹರ ಶರಣರ ಮಗನಾನೆಂದು, ನಮ್ಮಪ್ಪ ಬಸವಣ್ಣ ನಮ್ಮವ್ವ ನೀಲವ್ವ ನಮ್ಮ ಬಂಧು ಬಳಗ ಶಿವಶರಣರು. ನಮ್ಮಪ್ಪ ಬಸವಣ್ಣ ನಮ್ಮವ್ವ ನೀಲವ್ವ ನಮ್ಮ ಬಂಧು ಬಳಗ ಶಿವಶರಣರು. ಎನ್ನವನು ಕಳುಹಿದರು ನಾ ಬಂದೆ ಮರ್ತ್ಯಕ್ಕೆ, ಹಿಂದೆ ಮಾಡಿದ ಸಾಲ ತಿದ್ದುವುದಕ್ಕೆ. ಹಿಂದೆ ಮಾಡಿದ ಸಾಲ ತಿದ್ದಿ ಋಣಗಳಳಿದು ನಾ ಬಂದೆ ನೋಡಪ್ಪ ಶರಣರ ಬಳಿಗೆ. ಏಕೆ ಹುಟ್ಟಿಸಿದೆನ್ನ ಬೇರೆ ತರುಮಾರಾದಿಗಳಿದ್ದಿಲ್ಲವೇ? ಸಾಕು ಲೋಕದ ಭೋಗ, ಸಾಕು ದುಷ್ಟರ ಸಂಗ, ಸಾಕಿನ್ನು ಮತ್ತೆ ಹುಟ್ಟುವುದಕ್ಕೆ ಭವ ಉಂಟೆ ದೇವಾ. ಲೋಕ ರಕ್ಷಕ ನಮ್ಮ ಗುರು ಸಿದ್ಧಲಿಂಗನ ದಯವಿರಲು ಯಾಕೆ ಹಲವು ಚಿಂತೆಗಳು ಮನಸ್ಸಿನಲ್ಲಿ? ನೀ ಮಾಡಿದುಪಕಾರವನು ನಾನೆಂತೂ ಪೇಳಲಿ, ತಾನೇ ಬಲ್ಲನು ಗುರುವೇ ಸಿದ್ಧಲಿಂಗ. ಬಸವ ನಿಮ್ಮಯ ಮಹಿಮೆ ಉಸುರಲೆನ್ನಳವಲ್ಲ, ಪಶುಪತಿಯ ಪಾದವನು ಕಂಡೇ ದೇವ, ಪಶುಪತಿಯ ಪಾದವನು ಕಂಡೇ ದೇವ, ಪಶುಪತಿಯ ಪಾದವನು ಕಂಡೇ ದೇವ. ಸರ್ವ ಶರಣ ಶರಣಾರ್ಥಿಗಳು. ಬಸವಣ್ಣ ಜಗತ್ತಿನ ಎಲ್ಲ ಮುಕ್ತಾತ್ಮರೇನದಾರಲ್ಲ, ಅವರ ಒಂದೊಂದು, ಅವರಲ್ಲಿರ್ತಕ್ಕಂಥ ಒಂದೊಂದು ಗುಣಗಳು, ಯೇಸು ಕ್ರಿಸ್ತನ ಕರುಣೆ, ಮಹಮ್ಮದ್ ಪೈಗಂಬರನ ಸಹೋದರತ್ವ, ಬುದ್ಧನ ತ್ಯಾಗ, ಮಹಾವೀರನ ಅಹಿಂಸೆ, ಗುರುನಾನಕರ ಬಂಧುತ್ವ, ಇವೆಲ್ಲವೂ ಬಸವಣ್ಣನವರ ಹತ್ರ ಒಬ್ಬರ ಹತ್ರ ಇದ್ದು. ಎಲ್ಲರ ಹತ್ರ ಒಂದೊಂದು ಇದ್ದು ಏನಿದ್ದು ಅಲ್ಲ, ಅವೆಲ್ಲ ಇವ್ರ ಹತ್ರ ಇದ್ದು, ಇವ್ರೊಬ್ಬರ ಹತ್ರ ಇದ್ದು ಅಂತ ಹೇಳ್ತಾರೆ ಮಹಾತ್ಮರು. ಅಂತ ಬಸವಣ್ಣ ಅನುಭವ ಮಂಟಪದಲ್ಲಿ ಅನುಭವ ಗೋಷ್ಠಿಯನ್ನು ನಡೆಸ್ತಿರ್ತಾರೆ. ಅಲ್ಲಮ ಪ್ರಭುಗಳು, ಶೂನ್ಯ ಸಿಂಹಾಸನಾಧೀಶ್ವರರಾದಂತ ಅಲ್ಲಮ ಪ್ರಭುಗಳು, ಶೂನ್ಯ ಸಿಂಹಾಸನ ಅಂದ್ರೆ ಶೂನ್ಯ, ಅಲ್ಲಿ ಯಾವುದು ಏನೂ ಇಲ್ಲ. ಹಾಗೆ ಗಾಳಿಯಲ್ಲಿ ಈಗ ನಾ ಕುರ್ಚಿ ಇದೆ ನನಗ್, ನಾ ಕುಂತೇನೋ, ಕುರ್ಚಿ ಎಲ್ಲ ಕುಂಡ್ರ ಅಂದ್ರೆ ನನಗೆ ಹೆಂಗ್ ಕುಂಡ್ರಾಕ್ ಬರ್ಬೇಕು? ನನಗ್ ಕುಂಡ್ರಾಕ್ ಸಾಧ್ಯ? ಅದು ಅಲ್ಲಮ ಪ್ರಭುಗಳಿಗೆ ಸಾಧ್ಯ ಇತ್ತು. ಅಲ್ಲಿ ಶೂನ್ಯ, ಅದು ಏನು ಇಲ್ಲ. ಅಂತ ಸ್ಥಳದ ಅಂತ ಒಂದು ಸ್ಥಾನದೊಳಗ ಅಲ್ಲಮ ಪ್ರಭುಗಳು ಪೌಡಿಸಿದ್ರು. ಎಲ್ಲ 770 ಅಮರಗಣಗಳು ನಾವೆಲ್ಲ ಈಗ ಹೇಗ್ ಸೇರಿದೇವಲ್ಲ ಆಗ ಅನುಭವ ಮಂಟಪದಾಗ ಹಾಗೆ ಎಲ್ಲರೂ ತಮ್ಮ ತಮ್ಮ ಮಹಿಳೆಯರು ಒಂದ್ ಕಡೆ, ಇತ್ತ ಶರಣರು ಒಂದ್ ಕಡೆ ಎಲ್ಲರೂ ಕೂತಿದ್ದಾರೆ. ಅವಾಗ ಅಲ್ಲಮ ಪ್ರಭುಗಳ ಬಾಯಿಂದ ಒಂದು ಮಾತು ಹೊರಟು ಬರ್ತದ. ಬಸವಣ್ಣ, ಈ ಕಲ್ಯಾಣ ಪಟ್ಟಣದೊಳಗ ಭಕ್ತರು ಯಾರಾದ್ರೂ ಅದಾರ ಅಂತ ಕೇಳ್ಬಿಡ್ತಾರೆ ಅಲ್ಲಮ ಪ್ರಭುಗಳು. ಭಕ್ತರು ಯಾರಾದ್ರೂ ಅದಾರ? ಅವಾಗ ಬಸವಣ್ಣ ಹೇಳ್ತಾರೆ, ನಾನೊಬ್ಬನೇ ಭಕ್ತ ಗುರುವೇ ಅಂತ ಹೇಳ್ತಾರೆ. ಭಕ್ತ ಯಾರಾದ್ರೂ ಈ ಕಲ್ಯಾಣ ನಗರದೊಳಗಿದ್ರ ಅದು ನಾನೊಬ್ಬನೇ. ಆ ಏನು ಬಸವಣ್ಣವ್ರ ಬಾಯಿಂದ ಇಂಥ ಮಾತು ಬಂದುವ? ನಾನು ಮಾತು ಬಂತಲ್ಲ ಬಸವಣ್ಣವ್ರ ಬಾಯಿಂದ, ನಾನು ಒಬ್ಬನೇ ಅಂತ ಹೇಳ್ತಿದ್ದಾನೆ. ಅವರೆಲ್ಲರೂ ಮೊದಲೇ ಅವ್ರಿಗೆ ಇಂಥ ವಿಷಯ ಬೇಕಾಗಿತ್ತು ಅವ್ರಿಗೆ. ಅವರೆಲ್ಲ ಕುಹಕ ನಗೆಯನ್ನು ನಗಲಿಕ್ಕೆ ಶುರು ಮಾಡಿದ್ರು. ಕೊಂಡಿ ಮಂಚಣ್ಣಗಳು, ನಾರಾಯಣ ಕ್ರಮಿತರು, ವಿಷ್ಣು ಭಟ್ಟ, ಅವರ ಹಿಂಬಾಲಕರು, ಅವರೆಲ್ಲರೂ ಸೇರಿ ನೋಡ್ರಿ ಬಸವಣ್ಣಗೆ ಎಷ್ಟು ಸೊಕ್ಕು ಬಂತು. ಭಕ್ತ ಅಂದ್ರೆ ತಾನು ಒಬ್ಬನ ಅಂತ ತಿಳ್ಕೊಂಡ್ಬಿಟ್ಟಾನಂತ, ತಾನು ಒಬ್ಬನಂತ ಈ ಕಲ್ಯಾಣ ನಗರದೊಳಗ ಅಂತ ಹೇಳಿ ಅಂಗಟ್ ಹಿಂಗಟ್ ಮಾಡಿ ಮಹಾರಾಜರ ಕಿವಿಗೆ, ಬಿಜ್ಜಳ ರಾಜನ ಕಿವಿಗೆ ಅದನ್ನು ಓದು ಮುಟ್ಟಿಸಿ ಬಿಡ್ತಾರೆ. ನೋಡ್ರಿ ಬಸವಣ್ಣವ್ರ ಬಗ್ಗೆ ನೀವು ಏನ್ ತಿಳ್ಕೊಂಡಿದ್ರಿ, ಬಸವಣ್ಣ ಅಂದ್ರ ಅವ್ ಪರಮಾತ್ಮನ ಅಂತ ತಿಳ್ಕೊಂಡ್ಬಿಟ್ಟಿದ್ರಿ ನೀವು. ಆದ್ರೆ ಈಗ ನೋಡ್ರಿ ಆ ಒಂದು ಹೂರ್ಣ ಹೊರಬಿದ್ ಬಿಡ್ತೀವಿ. ಅವನ ಒಂದು ಇದೇನೈತಲ್ಲ, ತನ್ನ ಹಿಡಿತದೊಳಗೆ ಎಲ್ಲ ಇಟ್ಕೋಬೇಕು ಅಂತ ಏನ ಈ ಅನುಭವ ಮಂಟಪವನ್ನು ಸ್ಥಾಪಿಸಿ ಲಕ್ಷದ ಮೇಲೆ 96,000 ಶಿಷ್ಯರನ್ನ ಹೊಂದಿ ನಿಮ್ಮ ಮೇಲೆ ಯುದ್ಧ ಸಾರ್ಲಿಕ್ಕೆ ತಯಾರಿ ನಡೆಸಿದನ್ರಿ ಬಸವಣ್ಣ.
ಅವಾಗ ಬಿಜ್ಜಳ ರಾಜ ಹೇಳ್ತಾನೆ, ಬಿಜ್ಜಳ ರಾಜ ಬಸವಣ್ಣವ್ರ ಬಗ್ಗೆ ಅತಿ ಅತಿ ವಿನಯವಾಗಿ, ಬಸವರಾಜರೇ, ಬಸವರಸರೇ ಅನ್ನೋದೇ ಮಾತಾಡ್ತಿರೋದಿಲ್ಲ. ಅವಾಗ ಅವ ಬಿಜ್ಜಳ ಹೇಳ್ತಾನೆ, ಇದು ಅವ್ರ ಬಾಯಿಂದ ಬಂದಂತದ್ದಲ್ಲ, ನೀವು ಚಾಡಿ ಹೇಳಕ್ ಬಂದಿದ್ದೀರಿ, ಏನೋ ಯಾರ ಹೇಳಿರ್ಬೇಕು, ಅದನ್ನ ಬಸವಣ್ಣವ್ರ ಮೇಲೆ ಹಾಕತ್ತೀರಿ ನೀವು ಅಂತೇಳಿ ಬಿಜ್ಜಳ ರಾಜ ಹೇಳ್ತಾನೆ. ಇಲ್ಲ ಇಲ್ಲ, ನಾವ್ಯಾಕೆ ಸುಳ್ಳು ಹೇಳೋಣ ಪ್ರಭುಗಳೇ, ಅವ್ರನ್ನ ಕರೆಸ್ರಿ, ಬಸವರಸರನ್ನ ಕರೆಸ್ರಿ, ಅವ್ರ ಬಾಯಿಂದನೇ ಕೇಳ್ರಿ. ಅವಾಗ ಆಯ್ತು, ದೂತರನ್ನು ಕಳಿಸಿಕೊಡ್ತಾರೆ. ಬಸವಣ್ಣವರು ರಾಜ್ಯಸಭೆಗೆ ಆಗಮಿಸ್ತಾರೆ. ಬರ್ಗೊಡ್ದ, ಬಸವರಾಜ ಬಾರಪ್ಪ, ಬಸವರಾಜ ಬಾ, ಕೂಡ್ರಿ ಬನ್ನಿ ಅಂತೇಳಿ ಅವರ ಸಿಂಹಾಸನ, ತನ್ನ ಸಿಂಹಾಸನ ಬಿಟ್ಟು ಇಳಿದು ಬಂದು ಅವರ ಒಂದು ಸಿಂಹಾಸನದ ಮೇಲೆ, ಯಾಕಂದ್ರೆ ಮಹಾಮಂತ್ರಿಗಳು, ಪ್ರಧಾನಮಂತ್ರಿಗಳವರು, ಯಾವುದೋ ಒಂದು ಯುದ್ಧ ಸಾರ್ಬೇಕಾದ್ರೆ ರಾಜನ ಇದು ಬೇಡ, ಸಿಕ್ಕ ಬೇಡ, ಪ್ರಧಾನಮಂತ್ರಿಯ ಸಿಕ್ಕ ಬೇಕಲ್ಲಿ ಅಂತ ಒಂದು ಅಧಿಕಾರ ಇದ್ದಂತವ್ರನ್ನ ಕರ್ಕೊಂಡ್ ಬಂದ ಆ ಕುರ್ಚಿದ ಮೇಲೆ ಕುಂಡ್ರಿಸಿ ಅವಾಗ ಸಾವಕಾಶವಾಗಿ ಕೇಳ್ತಾನೆ, ಬಿಜ್ಜಳ, ನೀವು ಇವತ್ತು ಅನುಭವ ಮಂಟಪದಲ್ಲಿ ಹೇಳಿದ ಮಾತು ಸುಳ್ಳಲ್ಲವೇ ಅಂತ ಕೇಳ್ತಾನೆ. ಅದು ಹೇಗೆ ಸುಳ್ಳಾಗುತ್ತೆ ಪ್ರಭು ಅಂತಾರ ಅವ್ರು. ನಾ ಆಡಿದ ಮಾತು, ನಾ ಆಡಿದೇನ ಅದನ್ನ, ಅದೇ ಯಾವಾಗ ಸುಳ್ಳಾಗ್ಬೇಕು? ಹಂಗಾದ್ರ ಈ ಕಲ್ಯಾಣ ಪಟ್ಟಣದೊಳಗೆ ನೀವೊಬ್ಬರ ಭಕ್ತರ, ನಾವೆಲ್ಲ ಯಾರು ಅಂತ ಅಂದ್ಬಿಡ್ತಾರೆ. ಅವಾಗ ಬಸವಣ್ಣವ್ರು ಹೇಳ್ತಾರೆ, ನೀವೆಲ್ಲರೂ ಈ ಸಂಗಮನಾಥನ ಸ್ವರೂಪಿಗಳು, ನಿಮ್ಮ ಸೇವೆಯನ್ನ ಮಾಡುವಂತ ಭಕ್ತ ನಾನು ಒಬ್ಬನೇ ಅಂತ ಹೇಳ್ಬಿಡ್ತಾರೆ. Pin drop silence ರಾಜ್ಯಸಭೆ. ಏನು ಒಂದು ಸೂಜಿ ಬಿದ್ದರೆ ಸಪ್ಪಳಾಗ್ಬೇಕು. ಯಾವ ಕಠೋರತೆಯೊಳಗ ಜನ ಬಂದಿದ್ರು, ಯಾವ ಒಂದು ಇವತ್ತು ಬಸವಣ್ಣವ್ರಿಗೆ ಶಿಕ್ಷೆ ಆಗ್ತದ, ಇವತ್ತು ಅವರ ಅಧಿಕಾರವನ್ನು ಕಸ್ಕೋತಾರೆ ರಾಜರು ಅಂತ ಹೇಳಿ ಏನು ಒಂದು ಇದ್ರೊಳಗೆ ಬಂದಿದ್ರಲ್ಲ, ಅದೆಲ್ಲ ಪಂಚರಾದ ಗಾಲಿ ಹಂಗ ಟುಸ್ ಆಗ್ಬಿಡ್ತದೆ. ಅಂತ ಬಸವಣ್ಣ ಇವತ್ತು ನಾವು ಇದ್ರೊಳಗ ಜಗತ್ತಿಗೆ ಯಾಕೆ ಬೇಕಾಗಿದ್ದಾರೆ ಅಂತಂದ್ರೆ, ಇಂಥ ಅವರ ನಡೆನುಡಿಗಳು, ಇಂಥ ಆದರ್ಶಗಳು, ಕೆಳಗೆ ಬಿದ್ದವರನ್ನ ಎತ್ತುವಂತ ಆದರ್ಶಗಳು, ಮೇಲೆ ಎತ್ಕೋಬೇಕು ಕೆಳಗೆ ಬಿದ್ದವರನ್ನ. ಅವ್ರ ಮನೆಯಲ್ಲಿ ಒಬ್ಬ ಈ ಕೇತ ಅಂತ ಇರ್ತಾನೆ. ಅವಾಗ ಅವನ ಅವರವ್ವ ಬಸವರಸರ ಅವ್ವ ಒಳಗ್ ಕರ್ಕೊಳ್ಳೋದಿಲ್ಲ. ಅಮ್ಮ, ಆ ಕೇತ ಅವರಪ್ಪ ಹೊಲಕ್ ತಂದ ಕಾಲ್ಮರಿ ಜೋಡುಗಳನ್ನ ಒಳಗ್ ತಗೊಂಡೋಗಿ, ಆದ್ರ ಆ ಹೊಲ್ಕೊಂಡು ಬಂದವನ್ ನೀವು ಒಳಗ್ ಕರ್ಕೊಳ್ಳೋದಿಲ್ಲ ಅಲ್ಲ. ಇಲ್ಲಪ್ಪ, ಅವನ್ನ ನಾನೊಂದಿಷ್ಟು ದೇವ್ರ ಪೂಜೆ ಮಾಡಿದ ನೀರು ಅವಕ್ ಒಜ್ಜಿ ಅವನ್ನ ಕಾಲ್ಮರಿಗಳನ್ನ ಒಳಗ್ ತಗೋಬೇಕು ಅಂತ ಹೇಳ್ತಾಳೆ ಅವ್ರವ್ವ. ಹಾಗಾದ್ರೆ ಅವಂಗೂ ಒಂದಷ್ಟು ಗೊಜ್ಜಿ ಅವನು ಒಳಗ್ ಕರ್ಕೊಮ್ಮ ಅಂತ ಹೇಳ್ತಾರೆ ಬಸವಣ್ಣ.
ಅಂತ ಒಂದು ಮನುಷ್ಯತ್ವ ಇದ್ದಂತ ಬಸವಣ್ಣ ಇವತ್ತು ಜಗತ್ತಿಗೆ ಬೇಕಾಗಿದ್ದಾರೆ. ಜಗತ್ತು ನೋಡ್ತಾ ಇದೆ, ಬಸವಣ್ಣ ಅವ್ರ ಕಡೆ ನೋಡ್ತಾ ಇದೆ, ಅವರ ವಚನಗಳನ್ನು ನೋಡ್ತಾ ಇದೆ, ಅವರ ವಚನಗಳನ್ನ ಕೇಳ್ತಾ ಇದ್ದಾವೆ. ಅವರ ಆದರ್ಶ ವ್ಯಕ್ತಿತ್ವ ಬೇಡ ನಮಗೆ. ಅವ್ರು ಮಹಾರಾಜರಿದ್ರು, ಪ್ರಧಾನಮಂತ್ರಿಗಳಿದ್ರು, ಅದು ಬೇಡ. ಅವರ ನಡೆನುಡಿಗಳು, ಅವರ ಮಾತುಗಳು, ಮಾತು ಹೇಗಿರ್ಬೇಕು ಅಂತಂದ್ರ ಬಸವಣ್ಣವರು ಮಾತಾಡಿದಾಗಿರ್ಬೇಕು. ಮಾತು ಬಸವಣ್ಣವರು ಮಾತಾಡಿದ ಹಾಗೆ ಇರಬೇಕು. ಅದಕ್ಕಾಗಿ ಇವತ್ತು ವಿಶ್ವ ಮಟ್ಟದಲ್ಲಿ, ಜಗತ್ತಿನಲ್ಲಿ ಇವತ್ತು ವಿಶ್ವ ಮಾನವ ಸಾಕಷ್ಟು ಜನ ಇದ್ರು. ಯೇಸು ಕ್ರಿಸ್ತನ ವಿಶ್ವ ಮಾನವ ಅನ್ಬೋದಾಗಿತ್ತು, ಮೊಹಮ್ಮದ್ ಪೈಗಂಬರ್ನ ವಿಶ್ವ ಮಾನವ ಅನ್ಬೋದಾಗಿತ್ತು, ಬುದ್ಧನನ್ನ ವಿಶ್ವ ಮಾನವ ಅನ್ಬೋದಾಗಿತ್ತು, ಮಹಾವೀರ್ಗೆ ಅನ್ಬೋದಾಗಿತ್ತು, ಗುರುನಾನಕರಿಗೆ ಅನ್ಬೋದಾಗಿತ್ತು. ಅಷ್ಟೇ ಯಾಕೆ, ಇಲ್ಲಿರ್ತಕ್ಕಂತ ಈ ರಾಮ ಕೃಷ್ಣ ಅಂತವ್ರದೆಲ್ಲ ಇವ್ರಿಗೂ ಅನ್ಬೋದಾಗಿತ್ತು. ಆದ್ರೆ ಬಸವಣ್ಣವ್ರ ಹೆಸರು ಹೇಳಕ್ ಅಲ್ಲಿ ಯಾರು ಇದ್ರಕ್ಕಿಲ್ಲ. ಆದ್ರ ಅಲ್ಲಿ ಅವ್ರು ಹೇಳಿದ್ಯಾರು? ಜಾನ್ ಪಾಲ್ ಪೋಪ್, ಮೌಲಾನಾ ಮೌಲ್ವಿಗಳು, ಬೌದ್ಧ ಬಿಕ್ಕುಗಳು, ಇವರೆಲ್ಲರೂ ಒಟ್ಟಾರೆ ಕೂಡಿ ಹೇಳಿದ್ದು ಯಾವ್ದಂದ್ರೆ ಬಸವಣ್ಣವರ ಹೆಸರು, ಬಸವಣ್ಣವರ ಹೆಸರು. ಅದನ್ನೇ ಇವತ್ತು ನಮ್ಮ ಕರ್ನಾಟಕದ ಘನ ಸರ್ಕಾರ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಯಾರು ಅಂದ್ರೆ ಬಸವಣ್ಣನವರು ಅಂತೇಳಿ ಅದನ್ನು ಡಿಕ್ಲೇರ್ ಮಾಡಿದೆ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣ. ಆದ್ರೆ ಒಬ್ಬನು ಯಾವ ಟಿವಿ ಒಳಗ ಅದ್ರ ಬಗ್ಗೆ ಚಕಾರ ಶಬ್ದ ಎತ್ತಿಲ್ಲ. ಅದ ಒಂದ್ ಸ್ವಲ್ಪ ಖೇದ ಅನಸ್ತತಿ, ಅದ ಒಂದ್ ಸ್ವಲ್ಪ ದುಃಖ ಅನಸ್ತತಿ. ಬ್ಯಾರೆ ಯಾರಾದ್ರೂ ಆಗಿದ್ರ ಇವತ್ತು ಎಲ್ಲಿ ಬೇಕಾದಲ್ಲಿ ವಿಜಯೋತ್ಸವ, ಎಲ್ಲಿ ಬೇಕಾದಲ್ಲಿ ಮೆರವಣಿಗೆ, ಎಲ್ಲಿ ಬೇಕಾದಲ್ಲಿ ಪೇಡೆ ಹಂಚೋದು, ಸ್ವೀಟ್ ಹಂಚೋದು, ಸಿಹಿ ಹಂಚೋದು, ಇಂಥ ಎಲ್ಲ ಕಾರ್ಯವನ್ನು ಮಾಡ್ತಿದ್ರು. ಆದ್ರೆ ಅವ್ರು ಹೋಗ್ಲಿ, ಮಾಡೋದು ಬೇಡ. ನಮ್ಮ ಜನಕ್ಕೇನಾಗಿದೆ ಈ ಲಿಂಗಾಯತರಿಗೆ? ಲಿಂಗಾಯತ್ ಮಕ್ಕಳು ಜೈ ಶ್ರೀರಾಮ್ ಅನ್ಕೊಂತ ಹೊಂಟ್ಬಿಟ್ಟಿದಾವೆ, ಅದೊಂದು ಧ್ವಜ ಹಿಡ್ಕೊಂಡು. ಅವರು ಇವ್ರನ್ನ ಎಷ್ಟು ಉಪಯೋಗ ಮಾಡ್ಕೋಬೇಕೈತೆ ಅಷ್ಟೇ ಉಪಯೋಗ ಮಾಡ್ಕೊಳ್ಳೋದು. ಇವ್ರನ್ನ ಅವ್ರವ್ರ ಮಕ್ಕಳನ್ನ ಎಲ್ಲ ಅಮೆರಿಕ, ಇಂಗ್ಲೆಂಡ್, ಅಲ್ಲಿ ಇಲ್ಲಿ ಶಾಲಾ ಕಾಲೇಜುಗಳನ್ನ ಕಲಿಸ್ಲಿಕ್ಕೆ ಇಟ್ಟಿದ್ದಾರೆ. ಇವು ಇಲ್ಲಿ ಬಡದಾಡ್ಕೊಂತ ಜೈಲ್ನಾಗ ಬಿತ್ಕೊಂತ, ಅವನ್ ಕುಡಿ ಇವನು, ಅವನ್ ಬಡಿದು, ಅವನ್ ಇವನ್ ಬಡಿದು, ಇದನ್ನ ಮಾಡ್ಕೊಂತ ಈ ನಮ್ಮ ಈ ಬಸವ ತತ್ವದ ಬಸವಣ್ಣನವರ ಮಕ್ಕಳು ಇವು ಈ ತರ ಹೊಂಟ್ಬಿಟ್ಟಿದಾವೆ.
ಅಂತ ಒಂದು ಈ ಜಡತ್ವದ ಈ ಒಂದು ಸಮಾಜದಲ್ಲಿ ನಾವು ಬೆಳಕಾದ್ರೆ ಬಸವ ತತ್ವವನ್ನ ನಮ್ಮ ಮನಸ್ಸಿನಲ್ಲಿ ನಾವು ಅದನ್ನ ವಹಿಸಿಕೊಂಡು ಅನುಭವಿಸುತ್ತಾ ಜನರಿಗೂ ತಿಳಿಸುತ್ತಾ ಓಡಾಡೋರು ಬಹಳ ಕಡಿಮೆ ಆಗ್ಬಿಟ್ಟಿದ್ದಾರೆ. ಅಂತ ಒಂದು ಬಸವಣ್ಣನವರ ಈ ಕರ್ನಾಟಕದ ಏನು ಅವರ ನಾಯಕ ಅಂತ ನಿಸ್ಕೊಂಡಿದಾರಲ್ಲ ಅಂತ ಅದನ್ನ ನೀವಾದ್ರೂ ಎಲ್ಲರಿಗೂ ಅದನ್ನ ಸ್ವಲ್ಪ ಮನಸ್ಸು ಬಿಚ್ಚಿ ಹೇಳ್ರಿ. ನಮ್ಮ ಘನ ಸರ್ಕಾರ ಅದನ್ನ ಅಧಿಕಾರ ಅವಕಾಶವನ್ನು ಕೊಟ್ಟಿದೆ. ಆ ಅವಕಾಶವನ್ನ ನಾವು ಉಪಯೋಗ ಮಾಡ್ಕೊಳ್ಳೋಣ. 22ನೇ ತಾರೀಕಿಗೆ ಅಲ್ಲೋ ರಾಮ ಮಂದಿರ ಉದ್ಘಾಟನೆ ಮಾಡಕ್ಕೆ ಉತ್ತರ ಭಾರತದಲ್ಲಿ, ಉತ್ತರ ಪ್ರದೇಶದಲ್ಲಿ. ಆದ್ರೆ ನಮ್ಮ ಜನ ಇಲ್ಲಿ ಸಿಕ್ಕಂಗ ರಾತ್ರೆಲ್ಲ ಕುಣಿದಿದ್ದಾರೆ, ರಾತ್ರೆಲ್ಲ ಡೊಳ್ಳು ಮಸಲು ಹಚ್ಕೊಂಡು ಮೈಕದು ಹಚ್ಚಿ ಹಾಡು ಹಾಡಿದ್ದಾರೆ. ಆದ್ರೆ ಒಬ್ರು ಬಸವಣ್ಣವ್ರ ಬಗ್ಗೆ ಚಕಾರ ಎತ್ತೇ ಇಲ್ಲ. ಒಬ್ರು ಬಸವಣ್ಣವ್ರ ಬಗ್ಗೆ ಚಕಾರ ಎತ್ತೇ ಇಲ್ಲ. ಎತ್ತಿದ್ರು ಅದನ್ನ ಪಬ್ಲಿಕ್ ಮಾಡುವಂತ ಟಿವಿ ಮಾಧ್ಯಮಗಳಂತೂ ಕಂಪ್ಲೀಟ್ ಅವು ಮಾರ್ಕೊಂಡ್ ಬಿಟ್ಟಿದಾವೆ ತಮ್ಮ ಅಸ್ತಿತ್ವವನ್ನ. ಅವ್ರು ಏನ್ ಹೇಳ್ತಾರ ಅದನ್ನ ಕೇಳುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ ಈಗ. ಅದು ಯಾಕೆ ಈಗ ಆಗ್ತಾ ಇದೆ? ಇದು ಪಕ್ಷ ಅಲ್ಲ, ಯಾವ ಪಂಗಡ ಅಲ್ಲ. ನಾವು ಕಾಂಗ್ರೆಸ್, ಅವ ಬಿಜೆಪಿ, ನಾವು ಬಿಜೆಪಿ, ಅವ ಕಾಂಗ್ರೆಸ್, ಇದು ಏನು ಬೇಡ ಬೇಡ ನಮಗ. ಮಹಾತ್ಮರುಗಳು ಈ ಜಗತ್ತಿಗೆ ಏನು ಕೊಟ್ಟಿದಾರೋ ಅಂತ ಮಹಾತ್ಮರುಗಳ ಬಗ್ಗೆ ನಾವು ಚಿಂತನೆಯನ್ನ ಮಾಡಬೇಕು. ಇವತ್ತು ಧಾರವಾಡ ಜಿಲ್ಲೆಯ ಲಿಂಗಾಯತ್ ಸಂಘಟನೆಯ ರಾಷ್ಟ್ರೀಯ ಬಸವ ದಳದ ಎಲ್ಲ ಜನರು ಸೇರಿ ಅದನ್ನ ನಾವೇ ಪ್ರಚಾರ ಮಾಡೋಣ ಅಂತೇಳಿ ಇವತ್ತು ರ್ಯಾಲಿಗಳು ಹೊಂಟ್ಬಿಟ್ಟಿದಾವೆ, ರ್ಯಾಲಿ ಮಾಡ್ತಿದ್ದಾರೆ. ಅದಕ್ಕೆ ನಾವು ಭಾಗಿಯಾಗೋಣ, ಅದರಲ್ಲಿ ನಮ್ಮ ಅಳಿಲ ಸೇವೆಯನ್ನ ಸಲ್ಲಿಸೋಣ. ಅದು ಸಲ್ಲಿಸೋದು ನಮ್ಮ ಕರ್ತವ್ಯ ಅಂತ ತಿಳ್ಕೊಂಡು ನಾವು ಅದನ್ನೆಲ್ಲ ಮಾಡೋಣ ಅಂತ ಒಂದು ಈ ಸುಸಂಧಿಯನ್ನ ಕೊಟ್ಟಿದ್ದಾರೆ ಸರ್ಕಾರ. ಅದನ್ನ ನಾವು ಸರಿಯಾಗಿ ಉಪಯೋಗ ಮಾಡಿಕೊಂಡು ಇವತ್ತು ನಿನ್ನೆ ಒಂದು ಆದೇಶ ಹೊರಡಿಸಿದ್ದಾರೆ, ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣನವರ ಫೋಟೋ ಹಾಕಲೇಬೇಕು, ಇದು ಕಂಪಲ್ಸರಿ ಹಾಕಲೇಬೇಕು. ಮತ್ತೆ ಯಾವುದೇ ಸರ್ಕಾರದ ಕಾರ್ಯಕ್ರಮ ನಡೆದ್ರು ಅಲ್ಲಿ ಬಸವಣ್ಣವರ ಫೋಟೋ ಮುಂದಿರಬೇಕು, ಇದು ಆದೇಶ. ಇದನ್ನ ಪಾಲನೆ ಮಾಡದಿದ್ರ ಕಠಿಣ ಕ್ರಮ ಕೈಗೊಳ್ತೇವೆ ಅಂತೇಳಿ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯನವರು ಅದನ್ನ ಸಹ ಡಿಕ್ಲೇರ್ ಮಾಡಿದ್ದಾರೆ. ಯಾಕೆ ಅದನ್ನ ಮಾಡಿದ್ರು? ರಗಡ ಮಂದಿ ಇದ್ರಲ್ಲ, ಬಸವಣ್ಣವ್ರನ್ನ ಯಾಕೆ ತಗೊಂಡ್ರು?
ಬಸವಣ್ಣವರು ಏನು ಅವ್ರ ಪೈಕಿನ? ಬಸವಣ್ಣ ಎಲ್ಲರ ಪೈಕಿ, ತುಳಿತಕ್ಕೊಳಗಾದವರ ಪೈಕಿ, ಕೆಳಗೆ ಬಿದ್ದಂತವರ ಪೈಕಿ. ಅದನ್ನ ನಾವು ಮೊದಲ ಅರಿವು ಮಾಡ್ಕೋಬೇಕು. ಅದಕ್ಕ ಅಂತ ಒಂದು ಒಳ್ಳೆಯ ಒಂದು ನಾಯಕ ಚೀಫ್ ಮಿನಿಸ್ಟರ್ ಬಂದಿದ್ದಾನೆ. ಅವನ ಕಡೆಯಿಂದ ಇವನೇ ಅಕ್ಕ ಮಹಾದೇವಿಯ ಹೆಸರನ್ನು ಒಂದು ವಿಶ್ವವಿದ್ಯಾಲಯಕ್ಕೆ ಹೆಸರಿಟ್ಟವರು ಇವರ ಸಿದ್ದರಾಮಯ್ಯ. ನಮ್ಮ ಲಿಂಗಾಯತ್ ಮುಖ್ಯಮಂತ್ರಿಗಳು ಸಾಕಷ್ಟು ಜನ, ಐದಾರು ಜನ ಆಗಿ ಹೋಗಿದಾರು, ಒಬ್ರು ಏನು ಮಾಡ್ಲಿಲ್ಲ. ನಮಗ್ ಮಾಡೋದು ಬೇಡ, ಲಿಂಗಾಯತರಿಗೆ ಮಾಡೋದು ಬೇಡ. ಆ ಲಿಂಗಾಯತ ಧರ್ಮವನ್ನ ಸ್ಥಾಪನೆ ಮಾಡದಂತ ಶರಣರಿಗಾದ್ರೂ ಮಾಡ್ಬೋದಾಗಿತ್ತಲ್ಲ. ನೋಡಿ, ಅದು ಬೇರೆಯವರವರು, ಕುರುಬ ಕಮ್ಯುನಿಟಿಯಿಂದ ಬಂದವರು ಅವರು. ಅವರು ಇವತ್ತು ನಮ್ಮ ಬಸವಣ್ಣವರ ಬಗ್ಗೆ, ಶರಣರ ಬಗ್ಗೆ, ಎಲ್ಲ ಒಂದು ದಾರ್ಶನಿಕರ ಬಗ್ಗೆ ಅವರು ಎಷ್ಟು ವಿಚಾರವನ್ನು ಮಾಡಿದ್ದಾರೆ ಅಂತ ಈ ಒಂದು ಈ ಸುಸಂಧಿಯನ್ನ ನಾವು ಚೆನ್ನಾಗಿ ಬಳಸಿಕೊಂಡು ಈ ಬಸವಣ್ಣನವರ ಹಾಗೂ 770 ಶರಣರ ವಿಚಾರಧಾರೆಗಳನ್ನು ಎಲ್ಲರಿಗೂ ತಿಳಿಸುತ್ತಾ ನಾವು ಪಟ್ಟಣಕ್ಕೆ ಪಂಚರಾತ್ರಿ, ಹಳ್ಳಿಗೆ ಏಕರಾತ್ರಿ ಅನ್ನೋ ಹಾಗೆ ನಾವು ಅದನ್ನ ವಿಜೃಂಭಣೆಯಿಂದ ಆಚರಿಸೋಣ ಅಂತ ಹೇಳಿ, ಅದಕ್ಕೆ ನೀವೆಲ್ಲರೂ ಕೈಗೂಡಿಸ್ರಿ, ನೀವೆಲ್ಲರೂ ಅದಕ್ಕೆ ಹೆಗಲು ಕೊಡ್ರಿ ಅಂತ ಹೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.